ಪ್ರೊಫೆಷನಲ್ ಆಗಿ ಟ್ರೀಟ್ ಮಾಡಿದ್ದಾರೆ ಬಟ್ ಆದ ತಕ್ಷಣ ಒಂದು ಫ್ರೆಂಡ್ ಸಿಕ್ಕಿದ್ದಾರೆ ನನಗೆ ಸರ್ ಸರ್ ಅಲ್ಲಿ ಸೊ ಅ ಲೈಫ್ ಲೈಫ್ ಲಾಂಗ್ ಲಾಂಗ್ ಟೀಚರ್ ಸಿಕ್ಕಿದ್ದಾರೆ ಈ ಶೂಟಿಂಗ್ ಮೇಲೆ ದರ್ಶನ್ ಬಗ್ಗೆ ನಾನು ಸ್ಟಾರ್ಟ್ ಮಾಡಿದ್ರೆ ಎಂಡ್ ಆಗಲ್ಲ ಇವಾಗ ಚಾಕ್ಲೇಟ್ ಸಿಕ್ತ ಮತ್ತೆ ಬೇಡಲ್ಲ ದರ್ಶನ್ ಸರ್ ನನಗೆ ಅವರಂಥ ಒಂದು ವ್ಯಕ್ತಿ ನನ್ನ ಫಸ್ಟ್ ಹೀರೋ ಆಗಿ ನನ್ನ ಫಸ್ಟ್ ಕೋಸ್ಟಾರ್ ಆಗಿ ಅವ್ರ ಜೊತೆ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದ್ರಿ ಅಂತ ನನ್ನ ಅದೃಷ್ಟ ರೀ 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 ನನ್ನ ಅದೃಷ್ಟ ಬಿಕಾಸ್ ಅವ್ರದ್ದು ಆ ಸ್ಟಾರ್ನು ಅವ್ರದ್ದು ಆ ಪರ್ಸ್ನಾಲಿಟಿ ಆ ಇಂಟಿಮಿಟೇಶನ್ ಅವ್ರದ್ದು ಆ ಹೋರಾ ಅವರೆಲ್ಲ ಆಚೆ ಬಿಟ್ಟು ಸೆಟ್ ಎಂಟರ್ ಆಗ ತಕ್ಷಣ ಒಂದು ಫ್ರೆಂಡ್ ಆಗಿ ಒಂದು ಅಂದ್ರೆ ಸಿನಿಮಾ ಲವರ್ ಆಗಿ ಅವ್ರು ಎಂಟರ್ ಮಾಡ್ತಾರೆ ಸೋ ಗ್ರೌಂಡೆಡ್ ಸೋ ಡೌನ್ ಟು ಅರ್ತ್ ನನಗೆ ಅಷ್ಟೊಂದು ಸ್ಕ್ರೀನ್ ಅಂದ್ರೆ ಸ್ಕ್ರೀನ್ ಸ್ಪೇಸ್ ಇಲ್ಲಿ ಪರ್ಫಾರ್ಮ್ ಮಾಡೋಕೆ ಸ್ಪೇಸ್ ಕೊಟ್ಟಿದ್ದಾರೆ ಎನ್ಕರೇಜ್ ಮಾಡಿದ್ದಾರೆ ಅಡ್ವೈಸ್ ಕೊಟ್ಟಿದ್ದಾರೆ ಒಳ್ಳೇದಾಗ್ಲಿ ಅನಿ ನೀನ್ ಚೆನ್ನಾಗಿ ಮಾಡಬೇಕು ಅಂತ ತುಂಬಾ ಅಡ್ವೈಸ್ ಕೊಟ್ಟಿದ್ದಾರೆ ಟೆಕ್ನಿಕಲ್ ಥಿಂಗ್ಸ್ ಬಟ್ ಅದ್ರ ಜೊತೆ ಕಾನ್ಫಿಡೆನ್ಸ್ ತುಂಬ ಕೊಟ್ಟಿದ್ದಾರೆ ಧೈರ್ಯ ಕೊಟ್ಟಿದ್ದಾರೆ ಅದೆಲ್ಲರ ಜೊತೆ ನನಗೆ ಊಟ ತುಂಬಾ ವೇಟ್ ಮೇಂಟೈನ್ ತುಂಬಾ ಕಷ್ಟ ಆಗಿದೆ ಈ ನಾನು ಫಿಗರ್ ಮೇಂಟೈನ್ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು ಬಟ್ ಐ ನೆವರ್ ನೆವರ್ ಫರ್ಗೆಟ್ ಐಟಮ್ಸ್ ಡಿಫ್ರೆಂಟ್ ಡಿಫರೆಂಟ್ ವೆರೈಟೀಸ್ ಇರಲಿ ಅವರು ತಿನ್ಸೋ ಪ್ರೀತಿ ಅದೇ ನನ್ಗೆ ಒಂದು ಇಂಪ್ರೆಷನ್ ಆಗಿದೆ ಮೋ ದನ್ ದ ಫುಡ್ ಅವ್ರಿಗೆ ಅಷ್ಟೊಂದು ಪ್ರೀತಿ ಇದೆ ಎಲ್ಲಾರು ಕನ್ಸರ್ನ್ ತೋರಿಸ್ತಾರೆ ಕಾಸ್ಟ್ ಅಷ್ಟೇ ಇಲ್ಲ ಕ್ರೂ ಅಷ್ಟೇ ಇಲ್ಲ ನಮ್ಮ ಜೂನಿಯರ್ ಆರ್ಟಿಸ್ಟ್ ಇರ್ಲಿ ಸೆಟ್ಟಲ್ಲಿರೋ ಪ್ರಾಣಿಗಳಿರ್ಲಿ ಎಲ್ಲರಿಗೂ ಎಲ್ಲ ಒಂದು ವಸ್ತುಕ್ಕೂ ಅವರು ಅಷ್ಟೊಂದು ಪ್ರೀತಿ ಅಷ್ಟೊಂದು ಕನಸನ್ನ ತೋರಿಸಿದ್ದಾರೆ ಬಿಕಾಸ್ ಈ ಲವ್ಸ್ ಇಸ್ ವರ್ಕ್ ಸೋ ಸೋ ಮಚ್ ಅಂಡ್ ಈ ಈ ಒಂದು ಸ್ಟೇಜ್ ಕೂತ್ಕೊಂಡಿರೋ ಕಲಾವಿದರ ಬಗ್ಗೆ ನಾನು ಏನ್ ಮಾತಾಡಲಿ ನಾನು ಯಾರು ಇಲ್ಲ ಅವರು ಮುಂದೆ ಜೊತೆ ತುಂಬಾ ಎಂಜಾಯ್ ಮಾಡಿದೀನಿ ಸ್ಕ್ರೀನ್ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಸೀರಿಯಸ್ ಆಗಿರ್ತದೆ ಬಟ್ ಕ್ಯಾಮ್ರೆ ಆ ಸೀರಿಯಸ್ನೆಸ್ ಇಲ್ಲ ಜೋಕ್ಸ್ ಮಾಡ್ತಾ ಸ್ಟೋರೀಸ್ ಶೇರ್ ಮಾಡ್ತಾ ತುಂಬಾ ಕಲ್ತಿದ್ದೀನಿ ಅವರಿಂದ ಅವ್ರದ್ದು ವರ್ಕ್ ವರ್ಕಿಂಗ್ ಸ್ಟೈಲ್ ನೋಡಿ ಅವ್ರ ಪರ್ಫಾರ್ಮೆನ್ಸಸ್ ನೋಡಿ ನನಗೆ ಒಂದು ಸ್ಕೂಲ್ ತರ ಇತ್ತು ಈ ಕಾಟರ ಎಕ್ಸ್ಪೀರಿಯನ್ಸ್ ಸೊ ಇದರಿಂದ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ಗೆ ನಾನು ಬೆಟರ್ ಆಗಿ ಒಂದು ಹೀರೋ ಆಗಲಿ ಡೈರೆಕ್ಟರ್ ಆಗಲಿ ಸುಧಾಕರ್ ಸರ್ ಡಿಒ ಪಿ ಆಗಲಿ ನಮ್ಮ ಎಂಟೈರ್ ಡಿಪಾರ್ಟ್ಮೆಂಟ್ ಆಗಲಿ ಪ್ರೊಡಕ್ಷನ್ ಸರ್ ಆಗಲಿ ಕೋ ಸ್ಟಾರ್ ಜೂನಿಯರ್ ಅಂದ್ರೆ ಎಲ್ಲರೂ ನಾನು ಇದಟರ್ ಎಕ್ಸ್ಪೀರಿಯನ್ಸ್ ಬೆಟರ್ ಫ್ಯಾಮಿಲಿ ಕೇಳಕ್ಕಾಗಿಲ್ಲ ಐ ಐ ಸೋ ಸೋ ಹ್ಯಾಪಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಜೊತೆ ನಾನು ಇಲ್ಲಿ ಇದ್ದೀನಿ ನಮ್ಮ ಇವತ್ತು ಮಮ್ಮಿ ಬಂದಿಲ್ಲ ಅಪ್ಪ ಅಮ್ಮನ ಆಶೀರ್ವಾದ ಜೊತೆ ನನಗೆ ಈ ಚಾನ್ಸ್ ಸಿಕ್ಕಿದೆ ಇದ್ದೀನಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನ್ನ